ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಓಂ ಯಾರಿಗೆಲ್ಲ ತಿಳಿಯುತ್ತೆ, ಯಾವಾಗ ತಿಳಿಯುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಈಗ ಓಂ ಎಂಬತಕ್ಕಂಥದ್ದು ಒಂದು ಬ್ರಹ್ಮಾಂಡದ ಶಕ್ತಿ, ಬ್ರಹ್ಮಾಂಡದ ಊರ್ಜೆ, ಅದೊಂದು ಬ್ರಹ್ಮಾಂಡ, ಬ್ರಹ್ಮಾಂಡದ ಅಸ್ತಿತ್ವ, ಇದೆಲ್ಲ ಅಂಶಗಳು ಕೂಡ ಹೌದು. ಶಾಶ್ವತ ಸ್ಥಿತಿ, ಪ್ರಥಮ, ಮಧ್ಯಮ, ಅಂತಿಮ ಈ ರೀತಿಯಾಗಿ ಏನಿಲ್ಲ, ಅದು ಸಂಪೂರ್ಣ. ಹಾಗಿದ್ದಾಗ ಈ ಓಮನ್ನು ತಿಳಿತಕ್ಕಂಥ ಸಮಯ ಆದರೂ ಯಾವುದು? ಈ ಓಮನ್ನು ತಿಳಿತಕ್ಕಂತಹ ಸಮಯ ಆದರೂ ಯಾವುದು? ಮನುಷ್ಯನಿಗೆ ಯಾವಾಗ ಹೇಗೆ ಗೊತ್ತಾಗುತ್ತೆ? ಮನುಷ್ಯ ಎಲ್ಲಿವರೆಗೆ ಮಾತನಾಡ್ತಕ್ಕಂತಹ ಸ್ಥಿತಿಗತಿಯನ್ನು ಹೊಂದಿರ್ತಾನೆ? ಮನುಷ್ಯ ಎಲ್ಲಿವರೆಗೆ ನೋಡ್ತಕ್ಕಂಥ ಸ್ಥಿತಿಗತಿಯನ್ನು ಹೊಂದಿರ್ತಾನೆ? ಮನುಷ್ಯ ಎಲ್ಲಿವರೆಗೆ ಆಲೋಚನೆಯನ್ನು ಮಾಡ್ತಕ್ಕಂಥ ಸ್ಥಿತಿಗತಿಯನ್ನು ಹೊಂದಿರ್ತಾನೆ? ಮನುಷ್ಯ ಯಾವಾಗ ನಡೆದಾಡ್ತಕ್ಕಂಥ ಸ್ಥಿತಿಗತಿಯನ್ನು ಹೊಂದಿರ್ತಾನೆ? ಮನುಷ್ಯ ಯಾವಾಗ ಜೀವನದ ಕಾರ್ಯಗಳನ್ನ ಮಾಡ್ತಕ್ಕಂಥ ಸ್ಥಿತಿಗತಿಯನ್ನು ಹೊಂದಿರ್ತಾನೆ? ಆ ರೀತಿಯಾದಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಓಂ ತಿಳಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಓಂನ ಸ್ಥಿತಿ, ಗತಿ, ಅಸ್ತಿತ್ವ ತಿಳಿಯಲಿಕ್ಕೆ ಆಗೋದಿಲ್ಲ. ಏಕೆಂದ್ರೆ ಈ ಒಂದು ಮನುಷ್ಯನ ಕಾರ್ಯಾವಳಿಗೂ ಓಂನ ನಿಜ ಸ್ವರೂಪಕ್ಕೂ ತದ್ವಿರುದ್ಧವಾದಂತಹ ಸ್ಥಿತಿ. ಗಾಳಿಯನ್ನ ಅರಿಬೇಕಂದ್ರೆ ಅದಕ್ಕೆ ಯಾವುದೋ ಹಲವು ರೀತಿಯಾದಂತಹ ಬಣ್ಣಗಳನ್ನ ಮಿಶ್ರಣ ಮಾಡಿ ಎಸೆದಂತಹ ಪಕ್ಷದಲ್ಲಿ ಅದು ಗಾಳಿಯಲ್ಲಿ ತೇಲುತ್ತೆ, ಅದರದೇ ಆದಂತಹ ಬಣ್ಣವನ್ನ ರಚನೆ ಮಾಡಿಕೊಳ್ಳುತ್ತೆ. ನೀವು ಯಾವೊಂದು ಕಾರ್ಯವನ್ನು ಮಾಡಿದ್ರಿ, ಯಾವೊಂದು ಕ್ರಿಯೆ ಇತ್ತು, ಅದರಲ್ಲಿ ಮತ್ತೊಂದು ಕ್ರಿಯೆಯನ್ನು ಅಳವಡಿಸಿ ಪ್ರಕ್ರಿಯೆಯ ವಿಧಾನವನ್ನ ನೀವು ಅಲ್ಲಿ ಉತ್ಪನ್ನ ಮಾಡಿದ್ರಿ. ಆ ಕಾರಣದಿಂದ ಗಾಳಿ ಇರ್ತಕ್ಕಂಥದ್ದು ಬಣ್ಣಗಳಿಂದ ಕೂಡಿದಂತಹ ಸ್ಥಿತಿಗತಿಯನ್ನ ನಿರ್ಮಾಣ ಮಾಡಿಕೊಳ್ತು. ಅರ್ಥ, ಆ ಗಾಳಿಗೆ ಬಣ್ಣವಾದ ಪ್ರಯೋಗ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಹಲವು ರೀತಿಯಾದಂಥ ಬಣ್ಣದ ಸ್ಥಿತಿಯನ್ನ ಉತ್ಪನ್ನ ಮಾಡಿ ತೋರಿಸ್ತು. ಅದರಲ್ಲಿ ಕ್ರಿಯೆಗಳಾಗಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷ ಮತ್ತು ಪರೋಕ್ಷ ಅಂಶಗಳು ಎಂಬತಕ್ಕಂಥದ್ದು ಹೊಂದಾಣಿಕೆಯ ಸ್ಥಿತಿಯನ್ನು ಹೊಂದಿರಬೇಕು. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಸೃಷ್ಟಿಯಲ್ಲಿ ಉಪಸ್ಥಿತವಿರ್ತಕ್ಕಂತಹ ಹಲವು ರೀತಿಯಾಗಿ ಪ್ರಕಟವಾಗದಂತಹ ಸ್ಥಿತಿಗಳನ್ನು ಕೂಡ ತಿಳಿಯಲು ಸಾಧ್ಯ ಆಗುತ್ತೆ. ಹಾಗೆ ಓಂ ಎಂಬತಕ್ಕಂಥದ್ದು ಏನಿದೆ, ಅದರ ಅಸ್ತಿತ್ವ ಎಂಬತಕ್ಕಂಥದ್ದು ಅಗಾಧ. ಇದರ ಬಗ್ಗೆ ತಿಳಿಬೇಕಂದ್ರೆ ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದಂತೆ ಆ ವಿಷಯಗಳಿಂದ ಹೊರತಾಗಿರ್ತಕ್ಕಂಥ ಮನುಷ್ಯ. ಹೇಗೆ ಮನುಷ್ಯ ಮಾತನಾಡ್ತಕ್ಕಂಥ ಸ್ಥಿತಿನಲ್ಲಿರೋದಿಲ್ಲ, ಆದರೆ ಜೀವಿತ ಇರ್ತಾನೆ. ಮನುಷ್ಯ ನೋಡ್ತಕ್ಕಂಥ ಸ್ಥಿತಿನಲ್ಲಿರೋದಿಲ್ಲ, ನೋಡಲು ಶಕ್ತಿ ಇರುತ್ತೆ. ಜೀವನದ ಎಲ್ಲಾ ಕಾರ್ಯವೈಖರಿಗಳನ್ನ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತಾನೆ, ಆದರೆ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಲಭ್ಯವಾಗಿ ದೇಹ ದೇಗುಲವಾಗಿ, ಮನಸ್ಸು ಮಂದಿರವಾಗಿ, ದೇಹ ಮತ್ತು ಮನಸ್ಸು ನಿರ್ಮಲವಾಗಿ, ಸಂಕಲ್ಪಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿದ್ದಾಗ ವಿಷಯ ವಿಚಾರಗಳ ಉತ್ಪನ್ನತೆ, ಕಾರ್ಯ ಪರಿವರ್ತನೆಯ ಅಂಶಗಳೆಲ್ಲವೂ ಕೂಡ ತೇರ್ಗಡೆಯಾಗಿದ್ದಾಗ ಅಥವಾ ಇಲ್ಲದಂತೆ ಆದಾಗ, ದೇಹ ಶುದ್ಧವಾಗಿ ಮನಸ್ಸು ಶುದ್ಧವಾಗಿ ಸಂಕಲ್ಪಗಳಿಂದ ಮುಕ್ತವಾದಾಗ ನಿಶ್ಶಬ್ದದ ಸ್ಥಿತಿಯಲ್ಲಿ ಆತ್ಮದ ಜಾಗೃತಿಯೊಂದಿಗೆ ಓಂಕಾರದ ಆ ಸ್ವರೂಪವನ್ನು ತಿಳಿಲಿಕ್ಕೆ ಸಾಧ್ಯ ಆಗತ್ತೆ. ಯಾಕೆಂದ್ರೆ ಅದರ ಅಸ್ತಿತ್ವವೇ ಹಾಗೆ, ಶೂನ್ಯ ಸ್ಥಿತಿ, ಶಾಂತಿ ಸ್ಥಿತಿ, ಶಕ್ತಿ ಸ್ಥಿತಿ. ಆ ಒಂದು ಓಂಗೆ ಮ್ಯಾಚ್ ಆಗುವಂತಹ ಸ್ಥಿತಿಯನ್ನ ಈ ದೇಹದಲ್ಲಿ ನಿರ್ಮಾಣ ಮಾಡಿಕೊಂಡ್ರೆ ಆಗ ಓಂ ಬಗ್ಗೆ ತಿಳಿಲಿಕ್ಕಾಗತ್ತೆ. ಎಲ್ಲಿವರೆಗೆ ಮನುಷ್ಯನ ಜೀವನದಲ್ಲಿ ಕಲರವವಿರುತ್ತದೆ, ಎಲ್ಲಿವರೆಗೆ ಮನುಷ್ಯನ ಜೀವನದಲ್ಲಿ ಕಲರವವಿರುತ್ತದೆ, ಮಾತನಾಡ್ತಾ, ನಡೀತಾ, ನುಡಿತಾ, ಭೌತಿಕ ಜೀವನವನ್ನು ಆಚರಣೆಯನ್ನು ಮಾಡ್ತಾ, ಅಂತ ಸಂದರ್ಭದಲ್ಲಿ ಓಂ ಅನ್ನ ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೆ ಎಷ್ಟೋ ಜನ ದೇವರೇ ಇಲ್ಲ ಅಂದ್ಬಿಡ್ತಾರೆ. ಯಾರು ಆಧ್ಯಾತ್ಮಿಕ ಸ್ಥಿತಿಗೆ ತಲುಪ್ತಾರೆ, ಭಕ್ತಿಯ ಸ್ಥಿತಿಗೆ ತಲುಪ್ತಾರೆ, ಅಂತ ಸಂದರ್ಭದಲ್ಲಿ ವಿಧಾನ ಒಂದೇ, ಯಾವುದು? ಪೂಜೆ ಕೈಕರ್ಯಗಳಲ್ಲಿ ಅಶುದ್ಧ ದೇಹವನ್ನು ಶುದ್ಧೀಕರಿಸಿ, ನೈರ್ಮಲ್ಯ ಮನಸ್ಸನ್ನ ಶುದ್ಧೀಕರಿಸಿ, ಮಲಿನ ಮನಸ್ಸು, ಆ ಮಲಿನ ಮನಸ್ಸನ್ನ ಶುದ್ಧೀಕರಿಸಿ ತನ್ನನ್ನ ತಾನು ಶ್ರೇಷ್ಠ ಸ್ಥಿತಿಗೆ ಕೊಂಡೊಯ್ತಕ್ಕಂಥ ವಿಧಾನದಲ್ಲಿ ಮಾತ್ರ ಆಧ್ಯಾತ್ಮಿಕ ಜ್ಞಾನ, ವಿಚಾರಗಳು, ಶಕ್ತಿಗಳು ಲಭ್ಯವಾಗ್ತವೆ. ಇದರ ಅರ್ಥ ಏನು? ಆಧ್ಯಾತ್ಮಿಕದಲ್ಲಿ ಪ್ರಗತಿ ಹೊಂದಿರತಕ್ಕಂಥವ್ರು ಹೆಚ್ಚು ಮಾತನಾಡೋದಿಲ್ಲ, ಹೆಚ್ಚು ನೋಡೋದಿಲ್ಲ, ಧ್ಯಾನ ಮಾಡ್ತಾರೆ, ಸಮಾಧಿ ಸ್ಥಿತಿಯಲ್ಲಿರ್ತಾರೆ, ತುರ್ಯಾವಸ್ಥೆಯಲ್ಲಿರ್ತಾರೆ. ಆಜ್ಞಾಚಕ್ರದ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಸವಿಕಲ್ಪ ಸ್ಥಿತಿ, ನಿರ್ವಿಕಲ್ಪ ಸ್ಥಿತಿ, ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಸಾಗಿರ್ತಾರೆ.
ಹೀಗಿದ್ದಾಗ ಅವರಿಗೆ ಸೂಕ್ಷ್ಮ ಲೋಕದ ಜ್ಞಾನ, ವಿಚಾರಧಾರೆಗಳು ಗೊತ್ತಾಗುತ್ತೆ. ಇದು ಸೂಕ್ಷ್ಮಾತಿ ಸೂಕ್ಷ್ಮ ಓಂ. ಇದ್ರ ಬಗ್ಗೆ ತಿಳಿಲಿಕ್ಕೆ ಅದೇ ರೀತಿಯಾದಂತಹ ಮನುಷ್ಯ ಬದುಕಿದ್ದಾಗೆ ಅನಾಹದನಾದಗಳನ್ನ ತಿಳಿತಕ್ಕಂಥ ಸ್ಥಿತಿ. ಅನಾಹದನಾದಗಳು ಬೇರೆ ಏನಲ್ಲ, ಅದು ಓಂಕಾರದ ಸ್ವರಗಳೇ. ಅನಾಹದನಾದ ಯಾವನಾದ ಉತ್ಪನ್ನವಾಗಿಲ್ಲ, ಮೊದಲೇ ಇದೆ. ಯಾವನಾದ ಉತ್ಪನ್ನವಾಗಲ್ಲ, ಅದು ಮೊದಲೇ ಅಸ್ತಿತ್ವದಲ್ಲಿದೆ. ಅದಕ್ಕೆ ಹುಟ್ಟು ಸಾವು ಎಂಬತಕ್ಕಂಥದ್ದಿಲ್ಲ. ಆ ನಾದವೇ ಓಂಕಾರನಾದ. ಆ ಓಂಕಾರನಾದದ ಭಿನ್ನ ಭಿನ್ನತೆಯ ಸ್ವರಗಳು ಅನಾಹದನಾದಗಳು. ಇದು ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದು. ಹೀಗೆ ಯಾರು ಶಾಂತ ಶುದ್ಧ ಸಕಾರಾತ್ಮಕ ಆಗ್ತಾರೆ, ಪರಿಪೂರ್ಣ ಆಗ್ತಕ್ಕಂಥ ಸ್ಥಿತಿಗೆ ಹೋಗ್ತಾರೆ, ಆತ್ಮಜಾಗೃತಿ ಆದಾಗ ಓಂಕಾರದ ಸ್ಥಿತಿ ಮತ್ತು ಸ್ವರೂಪದ ಬಗ್ಗೆ ತಿಳಿಬೋದು, ಅದರ ಶಕ್ತಿ, ಆಚಾರ, ಕಾರ್ಯ ಹೇಗಿದೆ ಇದರ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಯಿಂದ ನಿವಾರಣೆ ಮಾಡಿಕೊಂಡು ಉತ್ತಮವಾದಂಥ ಆರೋಗ್ಯ, ಉತ್ತಮವಾದಂಥ ಮನೆಯ ಪರಿಸರ, ತಂತ್ರಮಂತ್ರ ಸಮಸ್ಯೆಗಳಿಂದ ಬಾಧೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು. ಎಷ್ಟೇ ವರ್ಷದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಇರ್ತಕ್ಕಂಥ ಆಯಿಲನ್ನು ಬಳಸಿ, ಧೂಪದ ಪೌಡರನ್ನು ಬಳಸಿ ತುಂಬ ಅನುಕೂಲ ಆಗುತ್ತೆ. ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ನಿರಂತರವಾಗಿ ಬಳಸಬೇಕು. ಯಾರ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇರುತ್ತೆ ಅವರಿಗೆ ಕಜ್ಜಿ, ತುರಿಕೆ, ಬಾಧೆಗಳು, ಗುಳ್ಳೆಗಳು ಈ ಥರ ಎಲ್ಲ ಆಗುತ್ತೆ. ಆದರೆ ಅದರ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ, ಅದರಲ್ಲಿಂದ ಏನು ಬಾನೆ ಬಾಧೆ ಆಗೋದಿಲ್ಲ, ಯಾವುದೇ ನೆಗೆಟಿವಿಟಿ ಇರುತ್ತೆ. ಅದರಲ್ಲಿ ಯಾವ ರೋಗ ರುಜಿನಿಗಳು, ಕೀಟಾಣುಗಳಿರ್ತವೆ, ಅದಕ್ಕೆ ಇದು ವಿರುದ್ಧವಾಗಿ ಕಾರ್ಯವನ್ನು ಮಾಡೋದ್ರಿಂದ ಆಗ ಗುಳ್ಳೆಗಳು, ಕಡ್ತ, ಉರಿ, ಊತ ಇತ್ಯಾದಿ ಉಂಟಾಗುತ್ತೆ. ಅಂಥ ಸಂದರ್ಭದಲ್ಲಿ ಅದನ್ನು ನೀವು ಸಹಿಸ್ಕೋಬೇಕಾಗತ್ತೆ. ಅದರ ಕಡಿಮೆ ಆದಂತಾದಂಥ ಅದ್ರ ಪಾಡಿಗೆ ಅದೇ ಹೋಗ್ಬಿಡ್ತಾವೆಲ್ಲ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲು ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಮಾತ್ರ ಕರೆ ಮಾಡಿ. ಅಭಿಪ್ರಾಯ ಇತ್ಯಾದಿ ವಿಚಾರಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.